ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇ ಅಸ್ಮಿನ್ ಸನ್ನಿಧಿಂ ಕುರು.
30 ಆತು. ಸಾಕ 30?
ಓಂ ಸೂರ್ಯದೇವಾಯ ನಮಃ.
30 ಸಾಕಾ?
ಓಂ ಸೂರ್ಯದೇವಾಯ ನಮಃ. ಬೇರೆ ಯಾವುದೋ ರೋಡ್ ಇಲ್ವಾ ಸರ್ ದಾರಿ?
ಮಳೆ ಬಂದು ಜೀವನನೇ ಹಾಳಾಯ್ತೆ. ಈ ಮರ ಯಾವ ಲೆಕ್ಕ ಬರೋಣ.
Hi friends, welcome back to my YouTube channel. ನಾವಿವಾಗ one day trip Thirthahalli Kundapura side ಹೋಗ್ತಾಯಿದ್ದೀವಿ. ಬಡ್ಜೆಟ್ ಫ್ರೆಂಡ್ಲಿಯಾಗಿ ಒಂದು 4 ಪ್ಲೇಸ್ನ ಅದ್ಭುತವಾದ ಒಂದು ಸ್ಥಳನ ನೋಡ್ಕೊಂಡು ಅದ್ರ ಬಗ್ಗೆ ನಿಮಗೆ ವಿಶೇಷವಾದ ಮಾಹಿತಿಗಳನ್ನ ಕೊಡೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಪ್ರೋತ್ಸಾಹ ಮಾಡಿ ಅಂತ ಈ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೀನಿ, ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. Please watch my videos. Tempo traveller ಹೋಗ್ತಾಯಿದ್ದೀವಿ TTಲಿ 13 ಜನ. ನೋಡಿ, ಎಂಜಾಯ್ ಮಾಡ್ಕೊಂಡು ಬಂದು ನಿಮಗೆ ಅದ್ರ ಬಗ್ಗೆ ಮಾಹಿತಿನ ವಿವರವಾಗಿ ಕೊಡ್ತಾಯಿದ್ದೀನಿ.
ಬ್ರೆಡ್ ಜಾಮ್ ಎಲ್ಲ ಇಟ್ಟಿರ್ಬೇಕು ನೋಡ್ಲ.
ಇದೇ ಅನ್ಸುತ್ತೆ ಬರ್ರು ಫ್ರೆಂಡ್ಸ್. ಕವಲೆದುರ್ಗದಿಂದ ಒಂದು 15 ಕಿಲೋಮೀಟ್ರಲ್ಲಿ ಹಬ್ಬಿ ಫಾಲ್ಸ್ ಅಂತ ಐತೆ ಅಂತ ಹೇಳಿದರು. ಇಲ್ಲಿ ನೋಡ್ರೆ ಬೋರ್ಡು ಇಲ್ಲ, ಜನನೂ ಇಲ್ಲ ನೋಡೋಕ್ಕೆ. ಹೋಗ್ತಾ ಇದ್ದೀವಿ, ಹಬ್ಬಿ ಫಾಲ್ಸ್ ಇದೆಯಾ ಇಲ್ವೋ ಏನು ನೀರಿನ ಶಬ್ದನೂ ಗೊತ್ತಾಗ್ತಾ ಇಲ್ಲ. ಹೆವಿ ಮಳೆ. ಅಲ್ಲಿ ಕುಪ್ಪರಗುಂಡಿ ಅಂತ ವಾಟರ್ ಫಾಲ್ಸ್ ಇತ್ತು. ವರಾಹಿ ನದಿ ಬ್ಯಾಕ್ ವಾಟ್ರು ಬಂದು. ವಿಡಿಯೋ ಪ್ರೆಸ್ ಮಾಡ್ದಾ ಸರ್? ಮಳೆ ಬಂದು ಮರ ಬಿದ್ದೋಗಿದೆ, ಬೇರೆ ಯಾವುದೋ ರೋಡ್ ಇಲ್ವಾ ಸರ್ ದಾರಿ?
ಮಳೆ ಬಂದು ಜೀವನನೇ ಹಾಳಾಯ್ತೆ. ಈ ಮರ ಯಾವ ಲೆಕ್ಕ ಬರೋಣ.
ಬಾರಣ ಅಲ್ಲ
ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಬೇಕು.
ಸರ್. ತುಂಬ ಅರ್ಧ ಕಿಲೋಮೀಟ್ರ್ ಆದ್ರೂ ಒಬ್ಬರು ಜನ ಇಲ್ಲ. ಡೀಪ್ ಫಾರೆಸ್ಟು, ಎಲ್ಲ ಡೀಪ್ ಫಾರೆಸ್ಟ್ ಇದೆ ಸಿಕ್ಕಾಬಟ್ಟೆ. ನಮ್ಮದೇ ಒಂದು TT ಗಾಡಿ. ಹಬ್ಬಿ ಫಾಲ್ಸ್ ಅಂತ ಅಲ್ಲಿ ರೋಡಲ್ಲಿ ಬೋರ್ಡ್ ಇದೆ. ಅಲ್ಲಿಂದ ಬಂದರೆ ಇದನ್ನು ಹುಡ್ಕೋದು ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಇದನ್ನು ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೀವಿ ಇವತ್ತು. ನಮ್ಮ ಸಾಹೇಬರು ಮುಂದೆ ಹೋಗ್ತಾ ಇದ್ದಾರೆ. ಸಾರ್ ಹಾಯ್.
ಹೊಸ ರೂಟ್ ಗೊತ್ತಾಗ್ತಾ ಇಲ್ಲ, ಹುಡ್ಕೊಂಡು ಹೋಗ್ತಾ ಇದೀವಿ.
ಹೋಗೋಣ ಹೋಗೋಣ. ಈ ಮಳೆ, ಈ ಗಾಳಿ, ಈ ಮರ, ಈ ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಎಲ್ಲ ಪ್ಯಾದೆ ನನ್ನ ಮಕ್ಕಳು.
ನಮಗೆ ಗೊತ್ತಾಯ್ತಾ ಇಲ್ಲ, ಇವ್ರು Naveen ಕುಮಾರ್ FC ಅಂತ ಹೇಳ್ಬಿಟ್ಟು ನಮಗೆ ಎಲ್ಲ ಗೈಡ್ ಮಾಡಿ ಕರ್ಕೊಂಡೋಗಿ ತೋರಿಸ್ಕೊಂಡ್ ಬರ್ತಾವ್ರೆ. ಹಂಗಾಗಿ ಇವ್ರಿಗೆ ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಮಾಡಿ, ಕೇಳ್ಕೊತಾ ಇದ್ವಿ.
ನೀರಿನ ಸೌಂಡ್ ಇಷ್ಟೊಂದು ಜೋರಾಗಿ ಬರ್ತೈತೆ.
ನಾವು ಅಲ್ಲಿ ಮಿಸ್ ಆಗ್ಬಿಟ್ಟು ಬೇರೆ ದಾರಿಯಲ್ಲಿ ಹೋಗ್ತಾ ಇದ್ವಿ.
ಮಾಡಿ ನೀವು ಮಾಡಿದ್ರೆ ಸಾಕು ಈ ಕಡೆಯವರು.
ನಾವು ಬೇರೆ ದಾರಿಯಲ್ಲಿ ಹೋಗ್ತಾ ಇದ್ವಿ, ಇವರೇ ನಮಗೆ ಕರ್ಕೊಂಬಂದವರು, ಇಲ್ಲೇ ಇದೆ ಬನ್ನಿ ಅಂತ, ಇದು ಒಳ್ಳೆ ಜಾಗ ಅಂತೆ.
ಮತ್ರಾತ್ ಫುಲ್ ಆಗಿದೆ, ಕ್ರೌಡ್ ಇಲ್ಲ.
ಆಮೇಲೆ ಒಬ್ಬೊಬ್ರೆ ಬರ್ಬೇಡ್ರಿ.
ಊರಾಚೆ ಸ್ವರ್ಗ ಕಾಣ್ತಾ ಇಲ್ಲ ಇನ್ನು. ಫಾಲ್ಸು ಸೌಂಡು ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಹೆವಿ ಮಳೆ, ಜುಲೈ ಮಂತಲ್ಲಿ ಬಂದಿರೋದು ನಾವು.
ಗಾಡೀಲಿ ಬನ್ನು, ಕೇಕು, ಪಪ್ಸು ಐತೆ.
ಎಲ್ಲ ಐತೆ, ತಿನ್ಬೇಕು. ಈ ನನ್ನ ಮಕ್ಕಳು ತಾಂಬ ಅಂದ್ರೆ ಯಾರೂ ತರಲ್ಲ, ಅಳಾಡ್ಸ್ಕೊಂಡು ಕೈ ಬತ್ತಾವ್ರೆ. ನೋಡೋಣ ಫಾಲ್ಸ್ ಹೇಗಿದೆ. ಸೌಂಡ್ ಅಂತೂ ತುಂಬ ಚೆನ್ನಾಗಿದೆ, ಹೆವಿ ಸೌಂಡೇ ಬರ್ತಾ ಇದೆ. ಫಾಲ್ಸ್ ಹೆಂಗಿದೆ ನೋಡೋಣ, ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ.
ನಮಗೆ ಮಾತ್ರ ಸೌಂಡ್ ಕೇಳಿಸ್ತಾ ಇಲ್ಲ.
ಇದು ಎರಡು ರೋಡ್ ಇದೆ ಕೆಳಗಡೆ. ಹೆವಿ ಐತೆ, ಕೊಚ್ಚಿಕೊಂಡು ಹೋಗುವ ಸಾಧ್ಯತೆ ದಟ್ಟವಾಗಿದೆ.
ಕಾರಣ ಎಲ್ಲ ವಾಪಸ್ ಹೋಗ್ಬೇಕು ಅಂತ
ಡೀಪ್ ಫಾರೆಸ್ಟ್ ಇದೆ ಯಪ್ಪ. ಆದರೂ ಈ ಫಾರೆಸ್ಟು, ಈ ಹಬ್ಬಿ ಫಾಲ್ಸ್ ಅಂತ ನಾವು ಮಡಿಕೇರಿ ಆ ಕಡೆ ಸಕಲೇಶ್ಪುರ ಕೇಳಿದ್ವಿ. ತೀರ್ಥಹಳ್ಳಿಲೂ ಈ ಥರ ಫಾಲ್ಸ್ ಇದೆ ಅಂತ ಇದೇ ಫಸ್ಟ್ ಗೊತ್ತಾಗ್ತಾ ಇರೋದು ನಮಗೆ. ಹೋಗೋಣ. ಫಾಲ್ಸು ಇವಾಗ ಸ್ಟಾರ್ಟ್ ಆಯಿತು ಯಪ್ಪ, ಹೆವಿ ಫೋರ್ಸ್ ಇದೆ ನೀರು. ಫಾಲ್ಸ್ ಎಲ್ಲಿ ಅಂತಲೂ ಗೊತ್ತಾಗ್ತಾ ಇಲ್ಲ. ಹಾಂ, ಅಬ್ಬಬ್ಬಬ್ಬಬ್ಬಬ್ಬಾ, ವಾವ್. ಈ ಥರ ನಾವೊಂದು ಪ್ಲೇಸಿಗೆ ಬಂದಿರೋದು ಇದೇ ಫಸ್ಟು. ಈ ಥರ ಬ್ಯಾಕ್ ವಾಟ್ರಲ್ಲಿ ಈ ಥರ ಎಂಜಾಯ್ ಮಾಡಿಕೊಂಡು ಅದು ಫಸ್ಟ್ ಟೈಮು ವಿಸಿಟ್ ಮಾಡ್ತಾ ಇದ್ದೀವಿ ಇಲ್ಲಿ. ತುಂಬ ಖುಷಿ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಜಾಗ. ಅಬ್ಬಾಬಾಬಾಬಾಬಾಬಾ, ಕಾವೇರಿ ಹರಿವಳು ನಮ್ಮ ಮನೆಯ ಅಂಗಳದಲ್ಲಿ. ಯಾರು ಇಲ್ಲ, ವಾತಾವರಣ ಏಕಾಂತ ಬಯಸೋರು ಇಲ್ಲಿ ಬರ್ಬೋದು ನೋಡಿ. ಇದೊಂಥರ ದಾಂಡೇಲಿ ನಾವು ರಿವರ್ ರಾಫ್ಟಿಂಗ್ ಹೋಯ್ದ್ವು, ಇದೇ ಥರ ಫೀಲ್ ಇತ್ತು, ಅದೇ ರೀತಿ ಬಂದಿದ್ದೀವಿ ಇವಾಗ. ಸಖತ್ ಅದ್ಭುತವಾಗಿದೆ ಆಟ ಆಡೋಕ್ಕೆಲ್ಲ, ತುಂಬ ಚೆನ್ನಾಗಿದೆ ಇವ್ರೆ. Wow, nice nice. ಇದನ್ನ ಲೊಕೇಶನ್ ನಾನು ಟ್ರೈ ಮಾಡ್ತೀನಿ ಅಪ್ಡೇಟ್ ಮಾಡೋಕ್ಕೆ. ಬಾಯ್.
ಇಲ್ಲೇ ಬರ್ಲಿಲ್ಲ ಅಂದ್ರೆ ಇಲ್ಲೇ ಕೂತ್ಕೊಂಡು ಸ್ನಾನ ಮಾಡ್ಬೋದು ಆ ಕಡೆ.
ಹಾಂ, ಸ್ನಾನಕ್ಕೆಲ್ಲ.
ಆಮೇಲೆ ವಿಮಲ್ ಹತ್ರ ಹೋದೆ, ವಿಮಲ್ ಮನೆಗೆ ವಿಮಲ್
ಪರಶುರಾಮ. ಇದು ಫಾಲ್ಸು.
ಮಾಡಿಕಲ್ಲ ನೋಡ್ಕೊಂತೀಯ ಅದೇ ಕೆಲ್ಸಕ್ಕೆ ಅಂತ.
ತಲಾಸಿ ಜಲಪಾತ. ತಲಾಸಿ ಡೇಂಜರ್ ಇದೆ ಅಂತ ಹಾಕಿದ್ದಾರೆ ಬೋರ್ಡ್. ಆದರೂ ಅದ್ಭುತವಾಗಿದೆ ಯಪ್ಪ, ಭಯಾನಕ. ಹುಷಾರ್ ಕಂಡ್ರು, ಮನಮೋಹಕವಾಗಿದೆ,
ಮನಮೋಹಕ ಜಿಗ್ನ ಕಟ್ಟಾವೆ, ಸರಿ ಬನ್ನಿ.
ಮನಮೋಹಕವಾಗಿದೆ. ಎಚ್ಚರಿಕೆ ಬೋರ್ಡ್ಗಳಿದಾವೆ, ಹುಷಾರು.
ವಾವ್, ಅಬಾಬಾಬಾಬಾಬಾಬಾಬಾಬಾ, ಇವಾಗ ನೋಡಿ ಕಾಣಿಸ್ತಾ ಇದೆ. ಅಡ ಬಾಬಾ ಬಾಬಾ. ಓಯ್ ಬಾ ಸಾಕು, ಸಿಕ್ಕಾಬಟ್ಟೆ. ಯಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಅಣ್ಣ ಅಣ್ಣ ಜಿಲ್ಲೆ ಸಾಯ್ತಣ್ಣ, ಭರ್ಜರಿ ಭರ್ಜರಿ.
ಓ ಭಯ ಕಣ್ರಿ, ಇಡ್ರಿ ಬ್ಯಾಗೆಲ್ಲ.
ಹೋಗ್ಬಿಟ್ರೆ ಅಷ್ಟೇ ಹೋಯ್ತು.
ಬಾ ಬಾ ಬಾ, ಭಯಂಕರ ಮನಮೋಹಕ. ಹೊಸ ಫಾಲ್ಸ್, ತಾಲಸಿ ಫಾಲ್ಸ್ ಅಂತ ಇದು. ಸಕ್ಕತ್ತಾಗಿದೆ. ನೀರು ಜಾಸ್ತಿ ಇದೆ, ಹೆವಿ ಇದೆ ನೀರು. ನೀರು ಕಡಿಮೆ ಇದ್ದಾಗ ಬರಬೇಕು. Coca Cola Pepsi, Coca Cola Pepsi, ಇಪೆ ಇಪೆ ಗಿಲಿ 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 ಗುಮ್ಟಲಕ, ಗಿಲಿ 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 ಗುಮ್ಟಲಕ, ಗಿಲಿ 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 ಗುಮ್ಟಲಕ.
ಓಹ್, ತಲಾಸಿ ವಾಟರ್ ಫಾಲ್ಸ್ ಕವಲೆದುರ್ಗದಿಂದ ಒಂದು 20 ಕಿಲೋಮೀಟರ್ಸ್ ಆಗುತ್ತೆ. ಬಟ್ ಮಳೆಗಾಲದಲ್ಲಿ ಹೆವಿ ಡೇಂಜರ್ ಇದೆ ಇದು. ಇಲ್ಲಿಂದ ಹೋಗಿ ಅಲ್ಲಿ ಕೆಳಗಡೆ ನೀರು ಧುಮುಕುತ್ತೆ. ರಿಸ್ಕ್ ತೊಗೊಂಡು ವೀಡಿಯೋ ಮಾಡ್ತಾ ಇದ್ದೀನಿ, ನೋಡೋಣ. ಅದ್ಭುತ ಪ್ಲೇಸ್, ಅದ್ಭುತವಾಗಿ ಅದ್ಭುತವಾಗಿದೆ. ಉರ್ರೇನು.
ಹಾ, ವಿಡಿಯೋ ಮಾಡ್ತಿದ್ದೀನಿ.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಅಸ್ಮಿನ್ ಭಗವತಿಂ ಕುರು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೆ ಅಸ್ಮಿನ್ ಸನ್ನಿಧಿಂ ಕುರು.
30 ಆತು. ಸಾಕ 30?
ಓಂ ಸೂರ್ಯದೇವಾಯ ನಮಃ.
30 ಸಾಕಾ?
ಓಂ ಸೂರ್ಯದೇವಾಯ ನಮಃ. ನಿನ್ನ ನೆರಳ ನನ್ನಲ್ಲಿ ನಾನು ಹುಟ್ಟೇನು ಈ ದಿನ ಚಿತ್ತಾರ ಮೂಡಿದೆ.
ಹಾಂ, ಇವಾಗ ನೋಡಿ, ಇವಾಗ ನದಿ ಥರ ಹರಿದ್ಕೊಬಂದು ಇಲ್ಲಿ ಜಸ್ಟ್ ಜಲಪಾತವಾಗಿ ಸ್ಟಾರ್ಟ್ ಆಗ್ತಾಯಿದೆ. ಹಾಗೆ ವಾಚ್ ಮಾಡಿ ಎಷ್ಟು ಡೀಪಾಗಿ ಹಾಲ್ನೊರೆ ಥರ ನೀರು ಹೋಗ್ತಾಯಿದೆ ಅಂತ.
ಇದು ಫಾಲ್ಸ್ ಡೀಪ್.
ತಲಾಸಿ ಜಲಪಾತ ಅಂತ ಕರೀತಾರೆ ಇದನ್ನು. ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆಯಾ ನಿಮಗೆ? ಅಲ್ಲಿಂದ ಬರ್ತಾ ಇದೆ ನೋಡಿ ಇವಾಗ. ಯಾರು ಇಲ್ಲ, ಫುಲ್ಲು ಸೈಲೆಂಟಾಗಿದೆ ವೆದರು. ಸ್ವಲ್ಪ ಹಂಗೆ ಜಿಡಿ ಜಿಡಿ ಮಳೆನೂ ಬರ್ತಾಯಿದೆ. ಸ್ವಲ್ಪ ವಿಡಿಯೋ ಮಾಡೋಕ್ಕೂ ಸ್ವಲ್ಪ ಕಷ್ಟ ಆಗ್ತೈತೆ, ಇದು ಸಿಕ್ಕಾಪಟ್ಟೆ ಡೀಪ್ ಇರೋದ್ರಿಂದ. ನೋಡಿ ಇವಾಗ ಕಾಣಿಸ್ತಾ ಇದೆ ಹಾಲ್ನೊರೆ ಥರ ಜಲಪಾತವಾಗಿ ನೀರು ಹರಿದು ಹೋಗ್ತಾ ಇರೋದನ್ನು ನೀವೇ ನೋಡ್ಬೋದು. ಎಷ್ಟು ಅದ್ಭುತವಾಗಿದೆ ಜಾಗ. ನೀವು ನೋಡಿರ್ತೀರ ವಾಲ್ ಪೋಸ್ಟ್ರುಗಳಲ್ಲೆಲ್ಲ ಫಾಲ್ಸ್ ಯಾವ ಥರ ಇರುತ್ತೆ ಅಂತ, ಅದೇ ರೀತಿ ಇದೆ ಇದು ಕೂಡ. ಹಾಗಾಗಿ ನೋಡಿ, ಎಂಜಾಯ್ ಮಾಡಿ ಅದರ ಸೌದ.
ಫ್ರೆಂಡ್ಸ್, ಬೆಳಗ್ಗೆ ಕವಲೆದುರ್ಗ ಮತ್ತು ಅದಾದಮೇಲೆ ತಲಾಸಿ ವಾಟರ್ ಫಾಲ್ಸ್ ಮುಗಿಸಿ ಇವಾಗ ಸ್ವಲ್ಪ ದೈವ ಭಕ್ತಿ ಕಡೆ ಬಂದಿದ್ದೀವಿ. ಬೆಳಗ್ಗೆ ಟಿಫನ್ ಕೂಡ ಇಲ್ಲ, ಹಾಗೆ ಸ್ವಲ್ಪ ಲೈಟಾಗಿ ಬ್ರೆಡ್ ಜಾಮ್ ತಿನ್ಕೊಂಡು ಬಡ್ಜೆಟಲ್ಲಿ ಇವಾಗ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಕಮಲಶಿಲೆಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ಸುಮಾರು ನಾನು ನೋಡಿದ್ದೆ ವೀಡಿಯೋಸು, ಇಲ್ಲಿ ಊಟ ತುಂಬ ಚೆನ್ನಾಗಿ ಕೊಡ್ತಾಯಿದ್ದಾರೆ ಅಂತ. ಹಾಗಾಗಿ ನಾನು ನೋಡ್ತಾಯಿದ್ದೀನಿ. ಮದುವೆ ಊಟದ ಥರನೇ ಕೊಡ್ತಾಯಿದ್ದಾರೆ, ಬಾಳೆ ಎಲೆ ಊಟ, ಕುಣ್ಸಿ ಒಂದು ಎಷ್ಟು ಊಟ ಎಲ್ಲ ದೇವಸ್ಥಾನದಲ್ಲೂ ಕೊಡ್ತಾರೆ. ಬಟ್ ಇಲ್ಲಿ ಥರ ಗೌರವಯುತವಾಗಿ ಯಾರೂ ಕಾಣಲ್ಲ. ಎಷ್ಟು ಸತಿ 4 ಟೈಮು ಅನ್ನ, 2 ಸಲ ಮಜ್ಜಿಗೆ, ಪಲ್ಯ, ಕೋಸಂಬರಿ ಇದನ್ನೆಲ್ಲ ಕೊಟ್ಟು ಇಷ್ಟೊಂದು ಚೆನ್ನಾಗಿ ಅದ್ಭುತವಾಗಿತ್ತು. ದಯವಿಟ್ಟು ಆ ಕಡೆ ಹೋದರೆ ಕಮಲಶಿಲೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಮಿಸ್ ಮಾಡದೆ ಹೋಗಿ ಬನ್ನಿ ಅಂತ ಹೇಳ್ತಾಯಿದ್ದೀವಿ. ಊಟ ಮಾತ್ರ ಸೂಪರಾಗಿದೆ, ಯಾರು ಕೂಡ ಊಟ ಅಂತೂ ಮಿಸ್ ಮಾಡ್ಕೋಬೇಡಿ ಆ ಕಡೆ ಹೋದವರು. ಊಟದ್ದು ಹೇಳಾಯ್ತು, ಇವಾಗ ದೇವ್ರ ದರ್ಶನದ ಬಗ್ಗೆ ಹೇಳಲೇ ಇಲ್ಲ ನಿಮಗೆ. ದೇವ್ರ ದರ್ಶನ ಅಂತೂ ತುಂಬ ಅದ್ಭುತವಾಗಾಯಿತು. ಸಿಕ್ಕಾಪಟ್ಟೆ ಜನ ಇದ್ದರು. ಏನೋ ಏಕಾದಶಿ ಅಂತ ಫಂಕ್ಷನ್ ಬೇರೆ ಇತ್ತು, ಅದರಿಂದ ಜನ ಸ್ವಲ್ಪ ಜಾಸ್ತಿನೇ ಇದ್ದರು. ದೇವ್ರ ದರ್ಶನದ ವೀಡಿಯೋ ಏನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ನಿಮಗೆ, ದಯವಿಟ್ಟು ಕ್ಷಮಿಸಿ. ಏಕೆಂದರೆ ಅಲ್ಲಿ ಸ್ವಲ್ಪ ರೆಸ್ಟ್ರಿಕ್ಷನ್ ಇತ್ತು, ಫೋಟೋ ಯಾರೂ ತೆಗಿಬಾರ್ದು ಅಂತ. ಹಾಗಾಗಿ ಫೋಟೋ ಏನೂ ಬರಲಿಲ್ಲ. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಕಮಲಾಶಿಲೆದು ಕುಬ್ಜ ನದಿ ಅಂತ ದೇವಸ್ಥಾನದ ಪಕ್ಕದಲ್ಲೇ ಹರಿಯುತ್ತೆ ಅದು. ಫ್ರೆಂಡ್ಸ್, ಇವಾಗ ನಾವು ಕಮಲಶಿಲೆ ಮುಗಿಸಿ ಇವಾಗ ನೆಕ್ಸ್ಟು ಬೆಳಕಲ್ ತೀರ್ಥ ಹೋಗ್ತಾಯಿದ್ದೀವಿ. ಬೆಳಕಲ್ ತೀರ್ಥ ಹೋಗಿ ನೆಕ್ಸ್ಟು ವೀಡಿಯೋದಲ್ಲಿ ನಿಮಗೆಲ್ಲ ಇನ್ಫಾರ್ಮೇಷನ್ ತಿಳಿಸ್ತೀನಿ, ಖರ್ಚು ಎಷ್ಟಾಯಿತು ಏನು ಅಂತೆಲ್ಲ ಇನ್ನೊಂದು ವೀಡಿಯೋ ಮಾಡಿ ತಿಳಿಸ್ತೀನಿ. ಒಂದು ದಿನದಲ್ಲಿ 4 ಪ್ಲೇಸ್ನ ಅದು ಒಂದು ಅದ್ಭುತ ಜಾಗಗಳ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಅದು ಫ್ರೆಂಡ್ಸ್, ಇವಾಗ ನೋಡಿದ್ದು 2 ಪ್ಲೇಸ್ ಆಯಿತು. ನೆಕ್ಸ್ಟ್ ಇನ್ನು 2 ಪ್ಲೇಸ್ ಬಗ್ಗೆ ನಿಮಗೆ ಮಾಹಿತಿ ಬೇಕಾದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ 2 ಪ್ಲೇಸ್ ಬಗ್ಗೆ ತಿಳಿಸ್ತಾ ಇದ್ದೀನಿ.